Hi, hello, ನಮಸ್ತೆ. Welcome to Mom and Son's Creation YouTube channel. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ನಾನಿವತ್ತು ನಮ್ಮದು ಸ್ಕೂಲಿದ್ದು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇದೆ, ಹಾಗೆ ಹೊರಡಿದ್ದೆ. ಸೊ ಒಂದು ವಿಡಿಯೋ ಮಾಡುವ ಮತ್ತು ನನ್ನ ಪ್ರೀತಿಯ ವೀಕ್ಷಕರಿಗೆ ಒಂದು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳುವ ಅಂತ ತುಂಬ ಆಸೆ ಆಯಿತು. ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್ ಬಂದು ನಾನು ಅದು ಟೈಟಲ್ಲೇ ಕಂಡ ಪ್ರಕಾರ ಒಬ್ಬ ಮಹಿಳೆ ಸ್ವಾವಲಂಬಿಯಾಗಿ ದುಡಿಯುವಂಥ ವಿಧಾನವನ್ನು ತಿಳಿಸೋಕ್ಕೋಸ್ಕರ ನನ್ನ ಮೂಲ ಉದ್ದೇಶದಿಂದ ನಾನು ಈ ಯೂಟ್ಯೂಬ್ ಚಾನಲನ್ನು ಮಾಡಿದ್ದೇನೆ ವೀಕ್ಷಕರೇ. ಖಂಡಿತವಾಗಿ ನನಗೆ ಸಾರ್ಥಕತೆ ಇದೆ ವೀಕ್ಷಕರೇ. ಯಾಕಂತ ಹೇಳಿದರೆ ನಾನು ಏನು ಅಂತ ಅಂದ್ಕೊಂಡು ಈ ಯೂಟ್ಯೂಬ್ ಚಾನಲನ್ನು ಅಪ್ಡೇಟ್ ಮಾಡ್ತಾ ಇದ್ನ ಕೃಷಿಯ ಬಗ್ಗೆ, ಅದರಿಂದ ಅನೇಕರು ನನಗೆ ಕಾಲ್ ಮಾಡಿಬಿಟ್ಟು ಮೆಸೇಜ್ ಮಾಡಿಬಿಟ್ಟು, ಮೇಡಮ್ ನಿಮ್ಮ ಈ ಒಂದು ಕೃಷಿಯ ವಿಧಾನದಿಂದ ನಾವು ಸಹ ಸ್ವಲ್ಪ ಮನೆಯಲ್ಲಿ ಗಿಡ ಹಾಕಿಬಿಟ್ಟು ನಾವು ಸಹ ಒಂಚೂರು ದುಡ್ಡು ಕಾಸು ಸಂಪಾದನೆ ಮಾಡ್ತಾ ಇದ್ದೇವೆ, ನಾವು ಸಹ ಒಂದು ಸ್ವಾವಲಂಬಿಯಾಗಿ ದುಡಿಯುವಂತಹ ಒಂದು ಹೆಜ್ಜೆಯನ್ನು ಇಟ್ಟಿದ್ದೇವೆ, ಅದರಲ್ಲಿ ನಾವು ಸಹ ಯಶಸ್ವಿಯನ್ನು ಕಾಯ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಅದರಿಂದ ತುಂಬ ಖುಷಿ ಅನಿಸುತ್ತೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನಾನು ಇವತ್ತು ಮಹಿಳಾ ದಿನಾಚರಣೆ, ಈ ಮಹಿಳಾ ದಿನಾಚರಣೆಯಿಂದಾಗಿ ಅನೇಕರು ಇದರಿಂದ ಈ ಒಂದು ಕೃಷಿಯತ್ತ ವಾಲಿ ಅನೇಕರು ಅವರಲ್ಲಿರುವಂಥ ಸ್ವಲ್ಪ ಸ್ಥಳದಲ್ಲಿ ಸಹ ಕೃಷಿ ಮಾಡಿಕೊಂಡು ಜೀವನೋಪಾಯಕ್ಕಾಗಿ ಕೃಷಿ ಮಾಡೋರಿರ್ತಾರೆ, ಹಾಗೂ ಹವ್ಯಾಸಕ್ಕಾಗಿ ಕೃಷಿಯನ್ನು ಬಳ ಮಾಡುವವರಿರ್ತಾರೆ. ಅದರಿಂದ ಇದರಿಂದ ಯಾವ ಉಪಯೋಗಕ್ಕಾಗಲಿ ಮಾಡಿ, ಬಟ್ ಅದರಿಂದ ಉಪಯೋಗ ಅಂತೂ ಖಂಡಿತವಾಗಿ ಇದೆ ವೀಕ್ಷಕರೇ. ಸೊ ನನ್ನ ಎಲ್ಲ ವೀಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಇಲ್ಲಿವರೆಗೆ ಹನ್ನೊಂದು ಸಾವಿರದ ಐನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೆ ನಾನು ಹಾಕಿದಂಥ ವೀಡಿಯೋಗಳನ್ನು ಹಾಗೆ ನನ್ನ ಮಾತು ಕೇಳಲಿಕ್ಕೆ ಅದೆಷ್ಟೋ ಜನರು ಕಾಯ್ತಾ ಇರ್ತಾರೆ. ಸೊ ನನಗೆ ನಿಮ್ಮೆಲ್ಲ ಪ್ರೀತಿ ಗಳಿಸಿದ್ದಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ ವೀಕ್ಷಕರೇ. ನಾನು ನಿಜವಾಗ್ಲೂ ನಾನು ಪುಣ್ಯಾತ್ಮಳು ಅಂತ ಹೇಳ್ತೇನೆ ವೀಕ್ಷಕರೇ. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ. ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಾಮಾನ್ಯ ನಮ್ಮದು ಮಾರ್ಚ್ ಏಯ್ತಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂಬುದಾಗಿ ಆಚರಣೆ ಮಾಡ್ತೇವೆ. ಇದು ಮೂಲತಃ ನಾನು ಒಂದು ವಕೀಲೆಯಾಗಿ ಅಡ್ವೈಸನ್ನು ಹೇಳ್ತಾ ಇಲ್ಲ. ಮೂಲತಃ ಇದು ಏನಕ್ಕೆ ಅಂತ ಮಾಡಿದ್ದಾರೆ ಅಂತ ಹೇಳಿದರೆ, ಲಿಂಗ ತಾರತಮ್ಯ ಹಾಗೂ ಸ್ತ್ರೀ ಸಮಾನತೆ ಇದನ್ನು ಪರಿಗಣನೆಗೆ ತಗೊಂಡುಕೊಂಡು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ ವೀಕ್ಷಕರೇ. ಈಗಿನ ಕಾಲದಲ್ಲಿ ಹಿಂದೆ ಇದ್ದಂತಹ ಏನು ಹೇಳ್ತೇವೆ ನಾವು ಶೋಷಣೆಗಳು, ಮಹಿಳೆಯರ ಮೇಲೆ ಏನು ಶೋಷಣೆಗಳು ನಡೀತೇವೆ, ಆ ರೀತಿಯ ಶೋಷಣೆಗಳು ಸ್ವಲ್ಪ ಕಡಿಮೆನೇ ಅಂತೆಲ್ಲ ಹೇಳ್ಬೋದು. ಹಿಂದೆ ಇದ್ದದಂತೂ ಯಾವುದೆಲ್ಲ ಹೇಳಿದರೆ ಬಾಲ್ಯ ವಿವಾಹ, ಸತಿ ಪದ್ಧತಿ, ಭ್ರೂಣ ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆ, ಇಂಥದ್ದೆಲ್ಲ ಅನೇಕ ಸಾಮಾಜಿಕ ಪಿಡುಕುಗಳಿದ್ದವು, ಸಾಮಾಜಿಕ ತೊಂದರೆ, ಮಹಿಳೆಯರ ಮೇಲೆ ದೌರ್ಜನ್ಯಕ್ಕೊಳಗಾಗುವಂಥದ್ದಿದ್ವು ವೀಕ್ಷಕರು. ಸೊ ಅದೆಲ್ಲ ಇವಾಗ ಮತ್ತು ವರದಕ್ಷಿಣೆ ಕಿರುಕುಳ ಇರ್ ಕಿರುಕುಳ ಇಂಥದ್ದೆಲ್ಲ ತುಂಬಾ ಕಡಿಮೆ ಆಗ್ತಾ ಬಂದಿದೆ. ನಾವು ಆಧುನಿಕತೆಯಲ್ಲಿ ಇದ್ದೇವೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಆಧುನಿಕತೆಯ ಪರಿಣಾಮವಾಗಿ ವೀಕ್ಷಕರೇ, ಮಹಿಳೆಯರು ಶೋಷಣೆಗೊಳಗಾಗುವ ರೀತಿ ಬೇರೆ ರೀತಿಯಲ್ಲಿದೆ ವೀಕ್ಷಕರೇ. ತುಂಬ ವಿಪರ್ಯಾಸ, ತುಂಬ ಮನಸ್ಸಿಗೆ ಬೇಸರ ಅನಿಸುತ್ತೆ ವೀಕ್ಷಕರೇ. ನಮ್ಮ ದೇಶ ಪ್ರಗತಿ ಹತ್ರ ಇದೆ ಖಂಡಿತವಾಗಿಯೂ. ಅದಕ್ಕೆ ಕೆಲವೊಂದು ನಮ್ಮ ಕಾನೂನುಗಳು ಉತ್ತೇಜಕವೂ ಆಗಿದೆ, ಪೂರಕವೂ ಆಗಿದೆ. ಕೆಲವೊಂದು ಕಾನೂನುಗಳು ನಮಗೆ ಮಾರಕವೂ ಆಗಿದೆ ಅಂತ ಹೇಳ್ಬೋದು ವೀಕ್ಷಕರು. ಏನು ಅಂತ ಹೇಳಿದರೆ, ನಮ್ಮಲ್ಲಿ ಈಗಿರುವಂಥ ಸಾಮಾನ್ಯವಾದಂಥ ಒಂದು ಸ್ತ್ರೀಯರಿಗಿರುವ ತೊಂದರೆ ಏನು ಅಂತ ಹೇಳಿದರೆ, ಎಲ್ಲದರಲ್ಲಿ ನಮಗೆ ಈಕ್ವಾಲಿಟಿ ಇದೆ, ರಾಜಕೀಯತೆಯಲ್ಲಿ ಹಾಗೂ ನಮ್ಮ ಏನು ಆರ್ಥಿಕತೆ ಅಂತ ಕನ್ಸಿಡರ್ ಮಾಡಿದರೆ ನಮ್ಮ ಆಸ್ತಿಗಳ ವಿಚಾರಗಳಲ್ಲಾಗಲಿ ಸಮಾನತೆ, ಗಂಡು ಹೆಣ್ಣಿಗೆ ಸಮಾನ ಪಾಲು. ರಿಸರ್ವೇಷನ್ ಕನ್ಸಿಡರ್ ಮಾಡಿದರೆ ಅದರಲ್ಲೂ ಸಹ ನಮಗೆ ಸಮಾನತೆ ಇದೆ. ಪಾಲಿಟಿಕ್ಸಿಗೆ ನಾವು ಹೋಗೋದಾದರೆ ಅದರಲ್ಲೂ ರಿಸರ್ವೇಷನ್ ಇದೆ. ಎಲ್ಲವನ್ನೂ ನಮಗೆ ಕೊಟ್ಟಿದೆ. ನಾವು ಹೆಮ್ಮೆ ಅನಿಸ್ಬೇಕು ವೀಕ್ಷಕರೇ, ಹೆಣ್ಣಾಗಿ ಹುಟ್ಟಿದ್ದೇವೆ ನಾವು ಈ ಭೂಮಿಯಲ್ಲಿ. ಒಂದು ಹೆಣ್ಣಿನ ಗರ್ಭದಿಂದ ನಾವು ಬಂದಿದ್ದೇವೆ, ಆಕೆಯೂ ಒಂದು ಹೆಣ್ಣು, ನಮ್ಮ ತಾಯಿ. ಹಾಗೆಯೇ ಬಂದಂಥ ನಮ್ಮ ಗರ್ಭದಿಂದ ಬಂದಂಥ ಪ್ರಥಮ ಜನನ ನಮ್ಮದು ಭೂಮಿಗೆ, ಭೂಮಿ ತಾಯಿಯೂ ಆಕೆ ಹೆಣ್ಣು ಅಲ್ವಾ? ಹಾಗೆ ನಮಗೆ ಆಸರೆ ಕೊಟ್ಟಂತ, ನಮಗೆ ಮಡಿಲು ಕೊಟ್ಟ, ಮಡಿಲಿನಲ್ಲಿ ಆಸರೆಯಲ್ಲಿ ಸೆರಗಲ್ಲಿ ಹಾಕಿಕೊಟ್ಟಂತ ನಮ್ಮ ಭರತ ಮಾತೆ, ಆಕೆಯೂ ಹೆಣ್ಣು. ನಾವು ನಿಜವಾಗಿ ಹೇಳಬೇಕು ಅಂತ ಹೇಳಿದರೆ ನಾವು ಪುಣ್ಯ ಮಾಡಿದ್ದೇವೆ, ಈ ಭರತಖಂಡದಲ್ಲಿ ಹುಟ್ಟಿದ್ದೇವೆ ಅಂತ ಹೇಳಿದರೆ. ಕೆಲವೊಂದು ವಿಚಾರಗಳಲ್ಲಿ ನಮಗೆ ತುಂಬ ಬೇಸರ ಇದೆ ವೀಕ್ಷಕರು. ಅದನ್ನು ನಾವು ಏನು ಏನು ಅಂತ ಹೇಳೋದು ಅಂತ ಹೇಳಿದರೆ, ನಾವು ವಿದ್ಯಾವಂತರು ವಿದ್ಯಾವಂತರು ಅಂತ ಅನಿಸ್ಕೊಂಡ್ಮೇಲೆ ನಾವು ಕೆಲವೊಂದು ವಿಚಾರಗಳಲ್ಲಿ ನಾವು ಸ್ವಲ್ಪ ನಮ್ಮ ಸ್ವಪ್ರಜ್ಞೆಯನ್ನು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಸಮಾಜದಲ್ಲಿ ಅನೇಕ ಅನೇಕ ರೀತಿಯ ತೊಂದರೆಗಳಿದ್ದಾವೆ. ಸ್ತ್ರೀಯರ ಮೇಲೆ ನಡೆಯುವಂಥ ದೌರ್ಜನ್ಯ, ಹಿಂದಿನ ಟ್ರೆಂಡಲ್ಲಿ ಆಗುವಂಥ ದೌರ್ಜನ್ಯಗಳೆಲ್ಲ ಹೋಗಿದೆ, ಈಗ ಹೊಸ ಆಧುನಿಕತೆಯ ಟ್ರೆಂಡ್ ಅಲ್ವಾ? ಸಾಮಾನ್ಯ ನೋಡಿದರೆ ಪಾಶ್ಚಾತ್ಯೀಕರಣಕ್ಕೆ ಮಾರು ಹೋದಂತೆ ನೀವು ಕಂಡಾಗ ದಿನನಿತ್ಯ ದಿನನಿತ್ಯದ ಬೆಳವಣಿಗೆಯಲ್ಲಿ ಮೇಯ್ನಾಗಿ ಕಾಣುವಂಥದ್ದು ಡಿವೋರ್ಸ್. ಈ ಡಿವೋರ್ಸನ್ನು ಏನು ಕನ್ನಡದಲ್ಲಿ ಹೇಳ್ತಾರೆ, ವಿವಾಹ ವಿಚ್ಛೇದನ ಅಂತ. ವೀಕ್ಷಕರೇ, ವಿವಾಹ ವಿಚ್ಛೇದನಕ್ಕೆ ನಮ್ಮ ಕಾನೂನಿನಲ್ಲಿ ಅನು ನಮಗೆ ಭದ್ರತೆ ಇದೆ ವೀಕ್ಷಕರೇ. ಖಂಡಿತವಾಗಿಯೂ ಇದನ್ನು ಇದರ ಉಪಯೋಗವನ್ನು ಪ್ರಯೋಜನವನ್ನು ಪಡ್ಕೊಳ್ಬೋದು. ಅದರ ದುರುಪಯೋಗ ಅಂತೂ ಖಂಡಿತವಾಗಿ ಆಗಬಾರ್ದು ವೀಕ್ಷಕರೇ. ನಾನು ಒಬ್ಳು ಹೆಣ್ಣಾಗಿ ನಾವು ಕೆಲವೊಂದು ಸಂಸ್ಕಾರವನ್ನು, ನಮ್ಮ ಹಿರಿಯರು ನಡೆದುಕೊಂಡಂಥ ಸಂಸ್ಕೃತಿಯನ್ನು ನಮ್ಮ ಜೀವನದಲ್ಲಿ ಖಂಡಿತವಾಗಿ ಅಳವಡಿಸಬೇಕು. ಒಂದು ನಮಗೆ ಏನು ಒಂದು ಪ್ರಯೋಜನ ಇದೆ, ನಮಗೆ ಒಂದು ಏನು ಕಾನೂನು ಇದೆ ಅಂತ ಹೇಳ್ಕೊಂಡು ಅದರ ದುರುಪಯೋಗವನ್ನು ಖಂಡಿತವಾಗಿ ಮಾಡಬಾರ್ದು. ಅಗತ್ಯ ಬಿದ್ದಲ್ಲಿ ಮಾತ್ರವೇ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ವೀಕ್ಷಕರೇ. ಈಗ ಏನಾಗಿದೆ ಅಂತ ಹೇಳಿದರೆ, ಪಾಶ್ಚಾತ್ಯೀಕರಣವನ್ನು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿಯೊಂದನ್ನು ನಾವು ವೆಸ್ಟರ್ನೈಸೇಷನ್ ಕಲ್ಚರ್ಗೆ ನಾವು ವಾಲ್ತಾ ಇದ್ದೇವೆ. ಅದರ ಪರಿಣಾಮವೇ ನಮ್ಮ ಈ ವಿವಾಹ ವಿಚ್ಛೇದನ ಅಂತ ಹೇಳ್ಬೋದು. ನಾನು ನನ್ನ ವೃತ್ತಿ ಜೀವನದಲ್ಲಿ ಕಂಡ್ರೆ ವೀಕ್ಷಕರೇ, ಕನಿಷ್ಠ ತುಂಬ ನಮಗೆ ತುಂಬ ತುಂಬ ಬೇಸರ ಆಗ್ತದೆ. ಮದುವೆ ಆಗಿ ಎರಡು ತಿಂಗಳಲ್ಲಿ ಡಿವೋರ್ಸ್, ಒಂದು ವರ್ಷಕ್ಕೆ ಡಿವೋರ್ಸ್. ಕೆಲವೊಮ್ಮೆ ಕೆಲವೊಂದು ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಮಕ್ಕಳು ದುಡಿಯುವಾಗ ಡಿವೋರ್ಸ್, ವಿಚ್ಛೇದನ. ಏನು ಹೇಳೋದು ಇದಕ್ಕೆ? ಮಕ್ಕಳು ಬೆಳೆಯುವಾಗ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅನುಕೂಲಕ್ಕೆ ಎಲ್ಲದಕ್ಕೂ ನಮಗೆ ಸತಿ ಪತಿ ಎಲ್ಲ ಬೇಕು. ಅವರ ಆರ್ಥಿಕ ಸಹಾಯವನ್ನು ಪಡ್ಕೊಂಡು ನಾವು ದೊಡ್ಡದು ಮಾಡ್ತೇವೆ. ಮಕ್ಕಳು ಬೆಳೆದು ನಿಂತ ಮೇಲೆ ಕೆಲವೊಂದು ಸಲ ಡಿವೋರ್ಸಿಗೆ ಬರ್ತಾರೆ. ನಮ್ಮದು ಉದ್ಯೋಗ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ ವೀಕ್ಷಕರೇ. ತುಂಬ ಸಂಭಾಲಿಸಿ ಹೇಳ್ತೇನೆ ನಾನು. ನಾನು ಯಾರಿಗೂ ವಿಚ್ಛೇದನ ತಗೊಳ್ಳಿಕ್ಕೆ ಹೇಳುವಾಗ ಬರುವ ಬರಲಿಕ್ಕೆ ಬರುವಾಗ ತುಂಬ ನಾನು ಅವರಿಗೆ ಕನ್ವಿನ್ಸ್ ಮಾಡ್ತೇನೆ. ನಾವೇನು ಮಾಡಬೇಕು ಅಂತ ಹೇಳಿದರೆ, ಕೆಲವೊಂದು ಸಲ ಆದಷ್ಟು ನಾವಿದನ್ನು ಕಾಂಪ್ರಮೈಸಲ್ಲಿ ಕೊಂಡೋಗ್ಬೇಕು ವೀಕ್ಷಕರೇ. ಎಲ್ಲವನ್ನ ಕಾನೂನಿನ ಅಡಿಯಲ್ಲಿ ನಮಗೆ ಸವಲತ್ತಿದೆ, ಸೌಲಭ್ಯ ಇದೆ, ಏನೋ ಇದೆ ಅಂತ ಹೇಳ್ಕೊಂಡು ಕೋರ್ಟ್ ಮೆಟ್ಲು ಹತ್ತೋದು ನಮಗೆ ಸರಿ ಕಾಣಿಸೋದಿಲ್ಲ. ಅಗತ್ಯ ಬಿದ್ದರೆ ಮಾತ್ರನೇ ಅದರ ಪ್ರಯೋಜನನ ಪಡ್ಕೊಳ್ಬೇಕು. ಖಂಡಿತವಾಗಿಯೂ ಹಿಂದಿನಲ್ಲಿ ನಡೆದಂಥ ಏನು ಹೇಳ್ಬೋದು, ಗಂಡ ಹೆಂಡತಿ ನಡುವೆ ಏನು ಮನಸ್ತಾಪ ಎಲ್ಲ ಇರತ್ತೆ ನೋಡಿ, ಹಿಂದೆಲ್ಲ ಕುಡ್ದು ಬಂದು ಹೊಡೆಯೋರು, ಆ ಥರ ಆ ಥರ ಎಲ್ಲ ಸಾಮಾನ್ಯವಾಗಿ ಈ ಜಗತ್ತಲ್ಲಿ ನಮ್ಮ ದೇ ನಮ್ಮ ದೇಶದಲ್ಲಿ ಕಾಣೋದು ಸ್ವಲ್ಪ ಕಡಿಮೆ. ಯಾಕಂದ್ರೆ ಹೇಳಿದರೆ ಆಧುನಿಕತೆಯಿಂದ ಆಗಿ ಎಲ್ಲರೂ ಸ್ತ್ರೀನೂ ದುಡಿಲಿಕ್ಕೆ ಹೋಗ್ತಾಳೆ, ಅವಳು ಸ್ವಾವಲಂಬಿ ಆಗಿದ್ದಾಳೆ, ಅವಳು ದುಡಿತಾಳೆ. ಸೊ ಅವಳ ಮೇಲೆ ದಬ್ಬಾಳಿಕೆ ಇಲ್ಲ, ದೌರ್ಜನ್ಯ ಇಲ್ಲ, ಅತ್ತೆ ಸೊಸೆ ಕಾಟ ಇಲ್ಲ. ಸಾಮಾನ್ಯವಾಗಿ ಎಲ್ಲರೂ ನ್ಯೂಕ್ಲಿಯರ್ ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ ಅಂತೂ ಎಲ್ಲೂ ಕಾಣೋದಿಲ್ಲ. ಇದಿವಾಗ ಬರೋದು ಏನಂತ ಹೇಳಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಈ ಥರ ವಿಚಾರಗಳೆಲ್ಲ ಡಿವೋರ್ಸಿಗೆ ಬರ್ತಾರೆ. ನಂಗೆ ತುಂಬ ಬೇಸರ ಆಗ್ತದೆ. ಎರಡು ತಿಂಗಳು ಮೊದಲು ನನಗೆ ಮದುವೆ ಕಾಗದ ಕೊಟ್ಟಿರ್ತಾರೆ, ಮದುವೆಗೆ ಬನ್ನಿ ಅಂತ. ಎರಡು ತಿಂಗಳಾದ್ಮೇಲೆ ಡಿವೋರ್ಸಿಗೆ ಅಪ್ಲೈ ಮಾಡ್ತಾರೆ ವೀಕ್ಷಕರೇ. ಏನು ಏನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ ಎರಡು ತಿಂಗಳಲ್ಲಿ? ನಮ್ಗೆ ಹದಿನೈದು ವರ್ಷ ಆಯಿತು, ಇನ್ನೂ ಅರ್ಥ ಮಾಡ್ಕೊಳ್ಳಿಕ್ಕೆ ದಿವಸ ದಿವಸ ಇರುತ್ತೆ. ದಿವಸ ದಿವಸ ಜಗಳ ಆಗತ್ತೆ, ದಿವಸ ಏನಾದರೂ ಆಗತ್ತೆ, ಮಾತು ಬರುತ್ತೆ ಹೋಗತ್ತೆ. ಅದರಿಂದ ಜೀವನ ಕಲಿತಾ ಇರಬೇಕು, ಜೀವನ ಸಾಗ್ತಾ ಹೋಗಬೇಕು. ಅದನ್ನು ಅರ್ಥ ಮಾಡದೆ ದಿಢೀರನೆ ಡಿವೋರ್ಸಿಗೆ ಬರೋದು ಸ್ವಲ್ಪ ಮನೆಯಲ್ಲಿ ಪೋಷಕರು ಅದರ ಬಗ್ಗೆ ಮಕ್ಕಳಿಗೆ ಅರಿವು ಹೇಳಬೇಕು, ತಿಳಿ ಹೇಳಬೇಕು. ಇವಾಗ ಏನಾಗಿದೆ ಅಂತ ಹೇಳಿದರೆ, ಡಿವೋರ್ಸ್ ಕೊಟ್ಟರೆ ನಮಗೆ ಮೇಂಟೆನೆನ್ಸ್ ಸಿಗುತ್ತೆ, ಮಕ್ಕಳಿಗೆ ಮೇಂಟೆನೆನ್ಸ್. ಗಂಡ ಬೇಡ, ನಮಗೆ ಹೆಂಡತಿ ಬೇಡ, ಮೇಂಟೆನೆನ್ಸ್ ಬೇಕು, ಅವ್ರ ದುಡ್ಡು ಬೇಕು, ಆಮೇಲೆ ಅವ್ರ ಲೈಫನ್ನು ಅವ್ರು ಎಂಜಾಯ್ ಮಾಡೋದು. ಸೊ ನಾವು ಯಾವಾಗ ಯಾವ ದಾರಿಯಲ್ಲಿ ಹೋಗ್ತೇವೆ ನೋಡಿ ವೀಕ್ಷಕರೇ, ಅದೇ ದಾರಿನ ನಮ್ಮ ಮಕ್ಕಳು ಹಿಂಬಾಲಿಸ್ಕೊಂಡು ಬರ್ತಾರೆ. ಸೊ ಅವ್ರ ಜೀವನಕ್ಕೆ ಇದು ಹಾಳಾಗಬಾರ್ದು. ಸೊ ಇವಾಗಿನ ಕಾಲದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನಾನು ತುಂಬ ಕಂಡ ಪ್ರಕಾರ ಗಂಡ ಹೆಣ್ಣು ಗಂಡು ಹೆಣ್ಣು ಸಮಾನರು, ಲಿಂಗ ತಾರತಮ್ಯ ಇಲ್ಲ. ಆದ್ರಿಂದ ಇಬ್ಬರು ದುಡಿತಾರೆ, ಇಬ್ಬರು ಇನ್ಕಮ್ ಬರುತ್ತೆ, ಎಲ್ಲ ಇರುತ್ತೆ. ಈ ಇದರಿಂದಾಗಿ ಇಬ್ಬರು ದುಡಿಯುವಾಗ ಇಬ್ಬರು ಸಂಭಾಳಿಸ್ಕೊಂಡು ಹೋಗ್ಬೇಕು. ಮನೆ ಕೆಲಸ ಗಂಡನೂ ಮಾಡ್ತಾನೆ, ಹೆಂಡ್ತಿನೂ ಮಾಡ್ತಾಳೆ, ಅವಳು ದುಡಿಯಲಿಕ್ಕೆ ಹೋಗ್ತಾಳೆ, ಆರ್ಥಿಕ ಸಂಪಾದನೆ ಮಾಡ್ತಾನೆ, ಇವನು ದುಡಿತಾನೆ. ಸೊ ಅದನ್ನು ಇಬ್ಬರು ಸಮತೋಲನದಲ್ಲಿ ತಗೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ಸಣ್ಣ ಸಣ್ಣ ಏನು ವೈಮನಸ್ಸು ಬಂತು ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಡಿವೋರ್ಸಿಗೆ ಹೋಗೋದಲ್ಲ ವೀಕ್ಷಕರೇ. ಕೆಲವೊಂದು ಸಂದರ್ಭದಲ್ಲಿ ನನಗೆ ತುಂಬ ಬೇಸರ ಆಗತ್ತೆ. ಗಂಡು ಮಕ್ಕಳು ಮನೆ ನನ್ನ ಆಫೀಸಿಗೆ ಬಂದುಬಿಟ್ಟು ನನಗೆ ಹೆಂಡತಿ ಬೇಕು ಅಂತ ಅಳ್ತಾರೆ. ಸ್ವಲ್ಪ ಒಂದೊಂದು ಟೈಮಲ್ಲಿ ಹೆಂಗಸರು ಇದಕ್ಕೆ ವಿರುದ್ಧವಾಗಿ ಇರ್ತಾರೆ. ಒಮ್ಮೊಮ್ಮೆ ಹೆಂಗಸರು ನನಗೆ ಗಂಡ ಬೇಕು ಅಂತೇಳಿ ಗಂಡ ಈ ಥರ ನಮಗೆ ಈ ಥರ ಶೋಷಣೆ ಕೆಲವೊಂದು ನೂರಲ್ಲಿ ಹತ್ತು ಪರ್ಸೆಂಟ್ ಇದ್ದಾರೆ ಈಗಲೂ, ಇಲ್ಲ ಅಂತ ಹೇಳೋದಿಲ್ಲ ವೀಕ್ಷಕರೇ. ಸೊ ಇಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ನಾವಿದನ್ನು ಸರಿ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಸಂದರ್ಭದಲ್ಲಿ ಗಂಡನ ಹತ್ರ ಮದುವೆ ಆಗುವಾಗ ಒಳ್ಳೆ ದುಡ್ಡಿರ್ತದೆ ವೀಕ್ಷಕರೇ, ಅವನೇನಾದ್ರೂ ಲಾಸ್ ಆಗೋಗ್ಬಿಟ್ಟ ಅಂತ ಹೇಳಿದ್ರೆ ಆಯ್ತು ಹೆಂಡ್ತಿಗೆ ಬೇಡ. ಸೊ ಇದನ್ನ ಎಲ್ಲ ಇದನ್ನೆಲ್ಲ ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನೆಲ್ಲ ನಾವು ಸರಿದೂಗಿಸ್ಕೊಂಡು ಹೋಗ್ಬೇಕು ವೀಕ್ಷಕರೇ. ಆದ್ರಿಂದ ನಾವೇ ವೀಕ್ಷಕರೇ ಕೆಲವೊಂದು ನಾವು ವಿದ್ಯಾವಂತರಾಗಿ ಕೆಲವೊಂದು ವಿಚಾರಗಳನ್ನು ಸೂಕ್ಷ್ಮತೆಗಳನ್ನು ಅರಿತುಕೊಂಡು ಪ್ರಬುದ್ಧತೆಯನ್ನು ಯೋಚನೆ ಮಾಡಿಕೊಂಡು ನಾವು ಇಂಥದ್ದೆಲ್ಲ ಏನಿರುತ್ತೆ ನೋಡಿ ಅದರಿಂದ ಆದಷ್ಟು ಅವಾಯ್ಡ್ ಮಾಡಿಕೊಂಡು ಸಮಾಜಕ್ಕೆ ಉತ್ತಮ ಮಾದರಿಯಾಗಿ ಇರುವಂಥ ಪ್ರಜೆಗಳಾಗಿರ್ಬೇಕು ವೀಕ್ಷಕರೇ. ಇವಾಗ ಕಾಣ್ಬರುವಂಥದ್ದು ಒಂದು ಪ್ರಾಬ್ಲಮ್ ಇದು ಅಂತ ಆದರೆ ಏನು ಡಿವೋರ್ಸ್ ಅಂತ ಹೇಳಿದರೆ, ಇನ್ನೊಂದು ಕಾರಣ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ, ಹೆಂಗಸರ ಮೇಲೆ, ಪುಟ್ಟ ಪುಟ್ಟ ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣ ಭಾಳ ಒಂದು ಬೇಸರ ತರುತ್ತೆ ವೀಕ್ಷಕರೇ. ಇದಕ್ಕೆ ನಮ್ಮ ಕಾನೂನಿನಲ್ಲಿ ಕಠಿಣವಾದ ಶಿಕ್ಷೆಯೂ ಇದೆ. ನಾನೇನು ಹೇಳುವುದಿಲ್ಲ ಇದರ ಬಗ್ಗೆ, ಶಿಕ್ಷೆನೂ ಇದೆ. ಹಾಗೆ ಇದರಿಂದ ಏನು ಹೇಳ್ಬೋದು, ಅವರಿಗೆ ಪಶ್ಚಾತ್ತಾಪ ಪಡಲಿಕ್ಕೆ ಒಂದು ಅವಕಾಶನೂ ಕೆಲವೊಂದು ಕೊಡ್ತಾರೆ. ಅವ್ರು ಮಾಡಿದ ತಪ್ಪಿನ ಅರಿವಾಗ್ಲಿಕ್ಕೋಸ್ಕರ ಅವರಿಗೆ ಜೈಲು ಶಿಕ್ಷೆ, ದೀರ್ಘ ಸೆರೆಮನವಾಸ ಈ ಥರ ಎಲ್ಲ ಕೊಟ್ಟಿರ್ತಾರೆ ವೀಕ್ಷಕರೇ. ಅದರಿಂದ ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಏನು ತಪ್ಪು ಮಾಡಿರ್ತಾನೆ ನೋಡಿ, ತಿರ್ಗಾ ಅವನು ಆ ತಪ್ಪು ಮಾಡಬಾರ್ದು, ಮಾಡೋದಿಲ್ಲ ಅಂತ ಒಂದು ಇದಕ್ಕೆ ನಮ್ಮ ಭಾರತೀಯ ದಂಡ ಸಂಹಿತೆಯಲ್ಲಿ ಅಷ್ಟಾಗಿ ಒಂದು ಕ್ರೂರತೆಯ ಶಿಕ್ಷೆ ಬಹಳ ಕಡಿಮೆ. ಈ ಮರಣದಂಡನೆ ಅಂತ ಶಿಕ್ಷೆ ಏನು ಬರುತ್ತೆ ನೋಡಿ ವೀಕ್ಷಕರೇ, ಅಂಥದ್ದೆಲ್ಲ ಬಂದರೆ ಸೊ ಇಂಥದ್ದೆಲ್ಲ ಕ್ರೂರತನ ಕಡಿಮೆ ಆಗ್ಬೋದು ಅಂತ ಅನ್ಸುತ್ತೆ ವೀಕ್ಷಕರೇ. ಸೊ ದಯವಿಟ್ಟು ವೀಕ್ಷಕರೇ, ನಾವು ಪರ ಹೆಂಗಸರನ್ನು ನೋಡುವಾಗ, ಪರ ಹೆಣ್ಣು ಮಕ್ಕಳನ್ನು ನೋಡುವಾಗ ಮೊದಲು ನಮ್ಮ ತಾಯಿಯನ್ನು ನಾವು ನೆನಪು ಮಾಡ್ಕೊಳ್ಬೇಕು, ನಮ್ಮ ತಂಗಿಯಂದಿರನ್ನು ನೆನಪು ಮಾಡ್ಕೊಳ್ಬೇಕು, ನಮ್ಮ ಅಕ್ಕಂದಿರನ್ನ ನೆನಪು ಮಾಡ್ಕೊ, ನಮ್ಮ ಹೊಟ್ಟೆಯಲ್ಲಿ ಏನಾದರೂ ಹೆಣ್ಣು ಮಕ್ಕಳು ಇರ್ತದೆ ಅವುಗಳನ್ನು ನೆನಪು ಮಾಡ್ಕೊಳ್ಬೇಕು. ಇತರ ಸ್ತ್ರೀಯರು ಸಹ ಅದಕ್ಕೆ ಸಮಾನರು ಅಂತ ಯೋಚನೆ ಮಾಡಬೇಕು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಪರ ಸ್ತ್ರೀಯರನ್ನಾಗಲಿ ಪರ ಹೆಂಗಳೆಯರನ್ನು ಹೆಣ್ಣು ಮಕ್ಕಳನ್ನು ಕಂಡಾಗ ಆ ವಿಕೃತ ಕಾಮರೂಪದಲ್ಲಿ ನೋಡಬಾರ್ದು. ಅದೇ ಈಗಿನ ಅತ್ಯಾಚಾರ ಕ್ರೌರ್ಯ. ಇದರ ಬಗ್ಗೆ ನನಗೆ ಹೇಳಲಿಕ್ಕೆ ಬಹಳ ಬೇಸರ ಆಗ್ತದೆ. ನಮ್ಮ ದೇಶ ಇಷ್ಟು ಮುಂದುವರಿದಿದ್ರು ಸಹ ಈ ಒಂದು ವಿಚಾರದಲ್ಲಿ ನಾವು ಇನ್ನೂ ಅಭಿವೃದ್ಧಿಯ ಪಥದಲ್ಲಿದ್ದೇವೆಯಾ ಅಲ್ಲ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರದಲ್ಲಿದ್ದೇವೆಯಾ ಎನ್ನುವುದರಲ್ಲಿ ದೊಡ್ಡ ಕ್ವಶನ್ ಮಾರ್ಕ್ ಆಗತ್ತೆ ವೀಕ್ಷಕರೇ. ನಮಗೆ ಮೂಲತಃ ಬೇಕಾಗಿರೋದು ಏನು? ಒಬ್ಬ ಹೆಣ್ಣು ಮಗಳು ರಾತ್ರಿ ಹೊತ್ತು ಯಾವಾಗ ಒಬ್ಬಂಟಿಯಾಗಿ ಅವಳು ಒಬ್ಬಳೇ ನಡೆದುಕೊಂಡು ಹೋಗ್ತಾಳ, ಆವಾಗ ಅವಳಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳ್ತಾರೆ ವೀಕ್ಷಕರು. ಹೋಗ್ತಾರೆ ಈಗಿನ ಹೆಣ್ಣು ಮಕ್ಕಳು ರಾತ್ರಿ ದುಡಿಲಿಕ್ಕೆ ಹೋಗ್ತಾರೆ, I T ಫೀಲ್ಡಲ್ಲಿ ಇದ್ರು ನೈಟ್ ಶಿಫ್ಟ್ ದುಡಿತಾರೆ, ಹೋಗ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅವ್ರು ಏನು ಅವರವರ ಏನು ಹೇಳ್ಬೋದು, ಅವರ ಪ್ರಾಣನ ಮುಷ್ಟಿಯಲ್ಲಿ ಇಟ್ಕೊಂಡು ಹೋಗ್ತಾರೆ, ಧೈರ್ಯದಿಂದ ಹೋಗ್ತಾ ಇಲ್ಲ ವೀಕ್ಷಕರೇ. ಆ ಧೈರ್ಯದಿಂದ ಹೋಗುವಂಥ ಪರಿಸರವನ್ನ ಯಾರು ಸೃಷ್ಟಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಪರಿಸರದಲ್ಲಿರುವಂಥ, ನಮ್ಮ ಸುತ್ತಮುತ್ತಲಿನಲ್ಲಿ, ನಮ್ಮ ದೇಶದಲ್ಲಿ ಇರುವಂತಹ ಪ್ರತಿಯೊಬ್ಬ ಪುರುಷರು ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ನೋಡುವಾಗ ನಮ್ಮ ಮನೆಯ ಹೆಣ್ಣು ಮಗಳು, ನನ್ನ ಮಗಳು, ನನ್ನ ಅಕ್ಕ ತಂಗಿ ಇಂತಹ ಭಾವನೆಯಿಂದ ನೋಡಿದರೆ ಇಂತಹ ಒಂದು ಕ್ರೂರ ಕೃತ್ಯಗಳೆಲ್ಲ ನಮ್ಮ ದೇಶದಲ್ಲಿ ನಡೆಯುವುದಿಲ್ಲ ವೀಕ್ಷಕರೇ. ನಮ್ಮ ಭಾರತ ದೇಶ ಇದೆ ಅಲ್ವಾ ವೀಕ್ಷಕರೇ, ಪ್ರತಿಯೊಂದು ಇದಕ್ಕೆ ಸಹ ಮಾದರಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಪ್ರತಿಯೊಂದು ವಿಚಾರದಲ್ಲಿಯೂ ಸಹ ನಮ್ಮ ದೇಶವು ತುಂಬ ಬೇರೆ ದೇಶಕ್ಕೆ ಮಾದರಿಯಾಗಿದೆ. ಕೆಲವೊಂದು ವಿಚಾರಗಳಲ್ಲಿ ಮಾತ್ರನೇ ನಾನು ಹೇಳ್ತೇನೆ, ಅದನ್ನು ಕನ್ಸಿಡರ್ ಮಾಡಿ ಎಲ್ಲವನ್ನು ಅಂತ ನಾನು ಹೇಳೋದಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ಏನು ಹೇಳ್ಬೋದು, ರಾಜಕೀಯತೆ ಬರುತ್ತೆ, ಧಾರ್ಮಿಕತೆ ಅಡ್ಡ ಬರುತ್ತೆ ಅಂತ ಹೇಳಿಬಿಟ್ಟು ಕೆಲವೊಂದು ನಡು ಗೋಡೆಯಲ್ಲಿ ದೀಪ ಇಟ್ಟಾಗೆ ಆಚೆ ಸಹ ಪ್ರಕಾಶ ಬೀಳುತ್ತೆ, ಈಚೆ ಸಹ ಅರ್ಧ ಅರ್ಧ ಪ್ರಕಾಶ ಬೀಳೋ ಥರ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತೇನೆ ವೀಕ್ಷಕರೇ, ಇದನ್ನೆಲ್ಲ ಯಾರು ಸರಿಪಡಿಸ್ಬೋದು? ನಾವೇ ಸರಿಪಡಿಸಬೇಕು. ನಾವು ಸರಿಪಡಿಸಬೇಕಾದ್ರೆ ನಾವೆಲ್ಲ ಪ್ರಜ್ಞಾವಂತರು, ವಿದ್ಯಾವಂತರು, ಇದನ್ನೆಲ್ಲ ನಾವು ಅರಿತು ಬಾಳಬೇಕು. ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಖಂಡಿತವಾಗಿ ಹಿಂದಿನ ಕಾಲದಲ್ಲಿ ಒಂದು ಹೆಣ್ಣು ಮಗಳು ಪಾಪ ಅವಳು ದೊಡ್ಡವಳಾದ್ಲು ಅಂತ ಹೇಳ್ತಾರೆ, ಮೈನೆರೆದ್ರು ಅಂತ ಹೇಳ್ತಾರೆ. ಹಾಗೆ ಆದರೆ ಸಾಮಾನ್ಯವಾಗಿ ಹೊರಗಡೆ ಹೇಳ್ತಾನೇ ಇರಲಿಲ್ಲ. ಮತ್ತು ನಮ್ಮ ಅಪ್ಪ ಅಮ್ಮ ಸಾಕಿರೋ ರೀತಿ ವೀಕ್ಷಕರೇ, ಅದು ತುಂಬ ರೀತಿಯಾಗಿ ನಾನು ಹೇಳೋದು ಅಂತಾದರೆ ಅದು ನಿಜವಾಗಿ ಸರಿಯಾಗಿತ್ತು. ಸರಿಯಾದ ಮಾರ್ಗದರ್ಶನದಲ್ಲಿ ಕೊಂಡೋಗಿದ್ದಾರೆ ನಮ್ಮನ್ನು. ಉಡುಗೆ ತೊಡುಗೆಗಳಲ್ಲೇ ಆಗಲಿ, ಹಾಕುವಂಥ ಬಟ್ಟೆ ಬರೆಗಳಲ್ಲಾಗಲಿ, ಕೊಡುವಂಥ ಶಿಕ್ಷಣ ವ್ಯವಸ್ಥೆಯಲ್ಲಾಗಲಿ, ಅವರಿಗೆ ಅರಿವು ಮೂಡಿಸುವುದ್ರಲ್ಲಾಗಲಿ, ಧಾರ್ಮಿಕತೆಯ ಬಗ್ಗೆ ಆಗಲಿ, ನಮ್ಮ ದೇಶ ಅಂತ ಬಂದರೆ ದೇಶದ ಮೇಲಿನ ಪ್ರೀತಿಯಿಂದ ಪ್ರೇಮ ಪ್ರೀತಿ ಪ್ರೇಮಗಳ ಬಗ್ಗೆ ಆಗಲಿ ಹೇಳ್ಕೊಟ್ಟ ರೀತಿ ನೀತಿ ನಿಜವಾಗಿಯೂ ಅದರ ಪರಿಣಾಮವೇ ನಾವುಗಳು ಈಗ ಅಂತ ಹೇಳ್ಬೋದು. ಇವಾಗಿನ ಮಕ್ಕಳಿಗೆ ಏನಾಗಿದೆ ಅಂತ ಹೇಳಿದರೆ ಸ್ವಲ್ಪ ವೆಸ್ಟರ್ನೈಸೇಷನ್ ಪಕ್ಕ ಮಾಲ್ತಾ ಇದ್ದಾರೆ. ನಿಜವಾಗಿಯೂ ಧಾರ್ಮಿಕತೆಯ ಬಗ್ಗೆ ಅವರಿಗೆ ತುಂಬ ಒಲವಿದೆ. ಅದರಷ್ಟೇ ಸಮಾನವಾಗಿ ಪಾಶ್ಚಾತ್ಯ ಶೈಲಿಯನ್ನು ಸಹ ಅವರ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾರೆ. ಸಣ್ಣ ಮಕ್ಕಳಿಂದಲೇ ಅದವರಿಗೆ ಅವರ ಜೀವನದಲ್ಲಿ ಅಳವಡಿಸ್ ಅಳವಡಿಸ್ಕೊ ಬೇಕು ವೀಕ್ಷಕರೇ. ಯಾವುದರಲ್ಲಿ ಬೇಕು? ಪ್ರಗತಿಯತ್ತ ಕೊಂಡೋಗ್ಲಿಕ್ಕೆ ಖಂಡಿತವಾಗಿ ಪಾಶ್ಚಾತ್ಯೀಕರಣ ಬೇಕು. ಆದರೆ ನಮ್ಮ ಸಂಸ್ಕೃತಿ ಸಂಸ್ಕಾರ ಇದನ್ನೆಲ್ಲ ಮರೆತಲ್ಲ. ಅದರ ಪರಿಣಾಮವಾಗಿ ಆಗುವಂಥದ್ದು ಈಗಿನ ಕಾಲದ ಸ್ತ್ರೀಯರಿಗೆ ಆಗುವಂಥ ಎರಡು, ನಾನು ಸ್ತ್ರೀಯರ ಬಗ್ಗೆ ಮಾತ್ರ ಹೇಳ್ತಾ ಇದ್ದೇನೆ, ಸ್ತ್ರೀಯರಿಗೆ ಆಗುವಂಥ ಎರಡು ತೊಂದರೆಗಳಂತ ಹೇಳಿದರೆ ವರ ಏನು ವಿವಾಹ ವಿಚ್ಛೇದನ ಹಾಗೂ ಅತ್ಯಾಚಾರ ಪ್ರಕರಣ. ನಾನು ಹೇಳೋದಿಷ್ಟೇ ವೀಕ್ಷಕರೇ, ಅತ್ಯಾಚಾರಿಗಳು ಯಾರೇ ಆಗಿರಲಿ ಅವರಿಗೆ ಕಾನೂನಿನಲ್ಲಿ ಅವರಿಗೆ ಸೇಫರ್ ಸೈಡ್ ಅಂತ ಅವರಿಗೆ ಯಾವಾಗಲೂ ಕೊಡಬಾರ್ದು. ಅವರು ಅಂಥ ಒಂದು ನಮ್ಮ ಭಾರತ ದಂಡ ಸಂಹಿತೆಯಲ್ಲಿ ಅದಕ್ಕೆ ಒಂದು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು. ಯಾರೇ ಅತ್ಯಾಚಾರಿಗಳೇ ಆಗಿರಲಿ ಅವರು ಆ ರೀತಿ ಮಾಡಿದ್ರು ಅಂತ ಆದರೆ ಹಿಟ್ಲರ್ ಕಾಯ್ದೆ ಅಂತ ಇರಬೇಕು. ಆವಾಗಲೇ ನಮ್ಮ ದೇಶದಲ್ಲಿ ಇಂಥ ಕಾಯ್ದೆಗಳಾಗೋದಿಲ್ವೋ ಏನೋ. ನಿರ್ಭಯಾ ಕೇಸಲ್ಲಿ ಏನು ಮಾಡಿದ್ದಾರೆ ನೋಡಿ ವೀಕ್ಷಕರೇ, ಆ ಥರ ಕಾಯ್ದೆ ಬರಬೇಕು ಸರ್ ವೀಕ್ಷಕರೇ. ಆ ಥರ ಬಂತು ಅಂತಾದರೆ ನಾಳೆ ಹೆಣ್ಣು ಮಕ್ಕಳು ಸಹ ಒಂದು ಅವರೊಂದು ಚೆನ್ನಾ ಅವರೊಂದು ಧೈರ್ಯದಿಂದ ಬದುಕ್ಬೋದು. ಇವಾಗ ಒಂದು ಹೆಣ್ಣು ಮಕ್ಕಳು ಹಿಂದಿನ ಕಾಲದಲ್ಲಿ ಭ್ರೂಣ ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆ ಯಾಕೆ ಮಾಡ್ತಿದ್ರು? ಓ ಹೆಣ್ಣು ಮಗಳು ಹುಟ್ಟಿದ್ಲು ಅಂತ ಅವಳಿಗೆ ಮದುವೆ ಖರ್ಚು, ಅದು ಖರ್ಚು, ತುಂಬ ಖರ್ಚು, ನಷ್ಟ, ಆ ಥರ ಅಂತ ಹೇಳ್ಕೊಂಡು ಭ್ರೂಣ ಹತ್ಯೆಗಳಾಗ್ತಾಯಿದ್ರು. ಇವಾಗಿನ ಹೆಣ್ಣು ನಾವೆಲ್ಲ ನಮಗೆಲ್ಲ ಆಸೆ ಹೆಣ್ಣು ಮಕ್ಕಳಾಗ್ಬೇಕು ಹೆಣ್ಣು ಮಕ್ಕಳಾಗಬೇಕು ಅಂತ, ನಮಗೆಲ್ಲ ಇಲ್ಲ. ಇವಾಗಿನ ಹೆಣ್ಣು ಮಕ್ಕಳಾದರೆ ಅಪ್ಪ ಅಮ್ಮ ಉಂಟಲ್ಲ ಖುಷಿ ಪಡೋ ಜೊತೆಗೆ ಪಾಪ ಭಯದಿಂದನೇ ಇರ್ತಾರೆ. ದುಡ್ಡು ಕಾಸಿನ ವಿಚಾರಕ್ಕಲ್ಲ, ಆ ಮಕ್ಕಳನ್ನ ಸಮಾಜದಲ್ಲಿ ಇನ್ನೊಂದು ಮನೆಗೆ ಸೊಸೆ ಮಾಡಿ ಕೊಡೋ ತನಕ ಅವರದು ಜವಾಬ್ದಾರಿ ಅಂತ ಹೇಳಿದರೆ ಸೆರಗಲ್ಲಿ ಕೆಂಡ ಕಟ್ಟಿತಾರ. ಸೊ ಆ ಥರ ನಮ್ಮ ದೇಶದಲ್ಲಿ ಈಗ ಹೆಣ್ಣು ಮಕ್ಕಳ ಹೆತ್ತವರು ಬದುಕುವಂಥ ಪರಿಸ್ಥಿತಿಗಳು ಬಂದಿದೆ ವೀಕ್ಷಕರೇ.
ಹಾಗೆ ಹೆಣ್ಣು ಮಕ್ಕಳು ತಂದೆ ತಾಯಿನೂ ಅಷ್ಟೇ, ಹೆಣ್ಣು ಮಕ್ಕಳು ಅಷ್ಟೇ ವೀಕ್ಷಕರೇ. ನೀವೆಲ್ಲ ನನ್ನ ಮಕ್ಕಳಿದ್ದಾಗೆ ಹೆಣ್ಣು ಮಕ್ಕಳು ನಾನು ಹೇಳೋದು. ನೀವೀಗ ನಾನು ಹೇಳಿದರೆ ನಿಮಗೇನು ಬೇಸರ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಯಾ ಏನು ಎನಿಸೋದಿಲ್ಲ. ಯಾಕಂತ ಹೇಳಿದರೆ ನಾವೂ ಅಷ್ಟೇ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಭಾರತ ದೇಶದಲ್ಲಿ ನಾವು ಬದುಕುವಂಥ ರೀತಿ, ನಿಯಮ, ಇದನ್ನೆಲ್ಲ ನಾವು ಅಳವಡಿಸ್ಕೊಂಡು ಹೋಗಬೇಕು. ಬೇಕಾಬಿಟ್ಟೆ ಸಿಕ್ಕಾಪಟ್ಟೆ ಏನು ಅಗತ್ಯ ಇಲ್ಲ ಅಂತ ಹೇಳಿದರೆ ರಾತ್ರಿ ಹೊತ್ತು ತಿರುಗಾಡೋದು, ಸಂಚಾರ ಮಾಡೋದಲ್ಲ. ನಮಗೇನು ಹೋಗಬೇಕು ಹೋಗ್ಬೋದು, ಕೆಲಸ ದುಡಿಮೆ ಪಾಪ ದುಡಿತಾರೆ, ನಾನಿಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಅದೇ ರೀತಿಯ ಕಂಪನಿಗಳು ಭದ್ರತೆಗಳು ಕೊಡ್ತವೆ. ಅವರನ್ನು ಕ್ಯಾಬಲ್ಲಿ ಕರ್ಕೊಂಡು ಹೋಗ್ತಾರೆ, ಕ್ಯಾಬಲ್ಲಿ ಕರ್ಕೊಂಡು ಬರೋದು, ಇಂಥದ್ದೆಲ್ಲ ವ್ಯವಸ್ಥೆಗಳಿದೆ. ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಬೇಕು ವೀಕ್ಷಕರೇ. ಸೊ ನಾನು ಹೇಳಿದಂಥ ಈ ಮಾತುಗಳು ನಿಮಗೆ, ನಾನು ಯಾವುದೇ ರೀತಿಯ ಒಂದು ಯಾವುದೇ ನಾನು ಹೇ ಮಾತಾಡಿದ್ದು ಕಂಪ್ಲೀಟಾಗಿ ಒಂದು ಭಾರತ ದೇಶದ ಹೆಣ್ಣು ಮಕ್ಕಳಿಗೆ ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಎರಡು ಮಾತುಗಳನ್ನು ಹೇಳಿದ್ದೇನೆ. ಇದು ನಿಮಗೆ ಮನಸ್ಸು ಮುಟ್ಟೋ ಥರ ಇದ್ದರೆ ಅದು ಅದರಿಂದ ಪ್ರಯೋಜನ ಆಗ್ಬೋದು. ಕೆಲವರು ನಾನು ಹೇಳ್ತಾರೆ, ಮೇಡಮ್ ನಿಮ್ಮ ಮಾತು ಕೇಳಲಿಕ್ಕೆ, ನಿಮ್ಮ ಗಿಡಗಳನ್ನು ನೋಡಿದಷ್ಟೇ ನಿಮ್ಮ ಮಾತುಗಳನ್ನು ಕೇಳಲಿಕ್ಕೆ ಖುಷಿ ಆಗತ್ತೆ ಅಂತ. ಆ ಕಾರಣದಿಂದ ನಾನು ಇವತ್ತು ವಿಡಿಯೋ ಮಾಡಿದ್ದೇನೆ ವೀಕ್ಷಕರೇ. ಸೊ ಈ ಎರಡು ತೊಂದರೆಗಳು ನನಗೆ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ಕಾಣುವಂಥದ್ದು. ಮತ್ತು ಈಗಿನ ಏನು ಹೇಳ್ಬೋದು, ಮೊಬೈಲ್ ಚಟ. ಈ ಮೊಬೈಲನ್ನು ನೋಡಿದರೆ ಅದರಲ್ಲಿ ಬರೋದೆಲ್ಲ ಬೇಡಾದೆ, ಬೇಕಾಗಿರೋದು ಒಂದು ಬರೋದಿಲ್ಲ. ಸೊ ಅದನ್ನು ವೀಕ್ಷಿಸಿ ಅದರ ಥರ ಮಾಡ್ಕೊಂಡು ಹೋಗ್ಲಿಕ್ಕೆ, ಅವರ ಲೈಫನ್ನು ಆ ಥರ ಮಾಡಿಕೊಂಡು ಹೋಗಿ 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 ಸ್ವಲ್ಪ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳೆಲ್ಲ ಫೇಸ್ ಆಗತ್ತೆ. ಸೊ ಇದೆಲ್ಲ ಆಧುನಿಕತೆಯನ್ನೇ ಎಫೆಕ್ಟ್ ಅಂತ ಹೇಳ್ಬೋದು. ಇಂದಿನ ಕಾಲದಲ್ಲಿದ್ದಂಥ ಸಾಮಾಜಿಕ ಪಿಡುಗುಗಳು ಏನು ಹೇಳ್ತವೆ ಅದೆಲ್ಲ ನನ್ನ ಪ್ರಕಾರ ಇವಾಗ ಝೀರೋ ಪರ್ಸೆಂಟ್ ಆಗಿದೆ. ಬಾಲ್ಯ ವಿವಾಹ ನನ್ನ ಕಂಡ ಪ್ರಕಾರ ತುಂಬಾ ಕಡಿಮೆ. ಅದೆಲ್ಲಾದರೂ ಆಚೆ ಈಚೆ ಯು ಪಿ ಸೈಡೆಲ್ಲ ಇರ್ಬೋದು, ಇಲ್ಲೆಲ್ಲ ನಂಗೆ ಕಾಣೋದು ಗೊತ್ತಿಲ್ಲ. ಅದೇ ರೀತಿ ವರದಕ್ಷಿಣೆ ಪಿಡುಗಂತೂ ಇಲ್ವೇ ಇಲ್ಲ. ಒಂದು ಹೆಣ್ಮಗಳು ಬರ್ತಾಳೆ ಅಂತ ಹೇಳಿದ್ರೆ ಗಂಡಿನ ಮನೆಯವ್ರ ಪಾಪ ಅವರೇ ಎಲ್ಲ ಖರ್ಚು ವೆಚ್ಚ ಹಾಕೊಂಡು ಮದುವೆ ಮಾಡ್ ಮಾಡ್ಕೊಳ್ಳುವಂಥದ್ದು ಇವಾಗಿನ ಟ್ರೆಂಡ್ ಅಲ್ವಾ. ಬಾಲ್ಯ ವಿ ಮತ್ತು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಕೊರತೆ ಇಲ್ಲ. ಹೆಣ್ಣು ಮಕ್ಕಳನ್ನು ಇವಾಗ ನೋಡಿದರೆ ನಮ್ಮ ಎಲ್ಲ ಧರ್ಮದ ಹೆಣ್ಣು ಮಕ್ಕಳು ತುಂಬ ವಿದ್ಯಾವಂತರು, ಒಳ್ಳೆ ಎಲ್ಲ ಕ್ಷೇತ್ರದಲ್ಲಿ ಸಹ ಸಾಧನೆ ಮಾಡಿರ್ತಾರೆ. ಅದನ್ನೇ ಪರಿಗಣನೆ ಕರ್ಕೊ ತಗೊಂಡು ನಮ್ಮ ಸರ್ಕಾರನೂ ಉತ್ತಮ ರೀತಿಯಂತಹ ಒಂದು ಮಹಿಳೆಯರಿಗೆ ಬೇಕಾದಂಥ ಅನೇಕ ಯೋಜನೆಗಳನ್ನು ತಂದಿದೆ, ರಿಸರ್ವೇಷನ್ ಕೊಟ್ಟಿದೆ, ಎಲ್ಲನೂ ಪ್ರತಿಯೊಂದರಲ್ಲಿ ಸಮಾನತೆ ಕೊಟ್ಟಿದೆ. ನಮ್ಮ ದೇಶದ ಸ್ವ ಏನು ಹೇಳ್ಬೋದು, ಕಾನೂನಿನ ಅಡಿಯಲ್ಲಿ ಮಹಿಳೆಯರಿಗೆ ತುಂಬ ಉತ್ತಮವಾದಂಥ ಯೋಜನೆಗಳಿದ್ದಾವೆ ವೀಕ್ಷಕರೇ. ಆದರೆ ಕೆಲವೊಂದು ನಾನು ಹೇಳಿದ್ದು ನನಗೆ ನನ್ನ ಒಂದು ಅಭಿಪ್ರಾಯ ಪ್ರಕಾರ ಈ ಎರಡು ವಿಚಾರಗಳಲ್ಲಿ ಸ್ವಲ್ಪ ನಾವು ಮಹಿಳೆಯರು ಮಹಿಳೆಯರದು ತಪ್ಪಿರುತ್ತೆ, ಪುರುಷರದು ತಪ್ಪಿರುತ್ತೆ. ಸೊ ಇದನ್ನು ಇಬ್ಬರು ಮನಸ್ಸಿಗೆ ಮತ್ತೆ ನೋಡಿ ವೀಕ್ಷಕರೇ, ಒಂದು ಯಾವುದೇ ಒಂದು ವಿಚಾರಗಳಲ್ಲಿ ಕಂಟ್ರೋಲ್ ಇರಬೇಕು ಮನುಷ್ಯನಿಗೆ. ಕಂಟ್ರೋಲ್ ಇಲ್ಲದ ಮನುಷ್ಯ ಉಂಟಲ್ಲ, ಸುಮ್ಮನೆ ವೇಸ್ಟ್ ಅವನು. ಇವಾಗ ಏನು ಹೇಳ್ತದೆ, ಈ ಅತ್ಯಾಚಾರ ವಿಕೃತ ರೂಪವಾಗಿ, ಕ್ರೂರ ರೂಪವಾಗಿ ಒಂದು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡ್ತಾರೆ. ಅದು ಯಾರೇ ಮಾಡಿರಲಿ, ನಾನು ಹೇಳೋದು ಯಾರೇ ಮಾಡಿರಲಿ ವೀಕ್ಷಕರೇ, ಅದು ಮಾಡಿದಂಥವನುಂಟಲ್ಲ, ಕಾನೂನಿನಿಂದ ಅವನು ಎಷ್ಟೇ ತಪ್ಪಿಸ್ಕೊಂಡು ಹೋದ್ರೂ ಮೇಲೊಬ್ರು ನೋಡೋರಿರ್ತಾರೆ. ಹಿಂದಿನ ಕಾಲದಲ್ಲಿ ಒಂದು ಕತೆ ಹೇಳ್ತಾ ಇದ್ರು, ತಲೆಗೆ ಹಾಕಿದ ನೀರು ಕಾಲಿಗೆ ಬರಲೇಬೇಕು, ತಲೆಯಲ್ಲೇ ನಿಲ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಮಾಡಿದಂಥ ತಪ್ಪುಗಳುಂಟಲ್ಲ ವೀಕ್ಷಕರೇ, ಅವರು ಅದಕ್ಕೆ ನಾವು ಸಾಮಾನ್ಯವಾಗಿ ಒಂದಿಷ್ಟು ಸಣ್ಣ ಒಂದು ನಮ್ಮ ಇದರಿಂದ ಒಂದು ಪ್ರಾಣಿಗೇನಾದ್ರೂ ಹಿಂಸೆ ಆಯಿತು ತಾಗಿತ್ತು ಅಂತಾದರೆ ನಮಗೆ ಇಡೀ ದಿವಸ ನಮಗೆ ಮೂಡ್ ಆಫ್ ಆಗಿರ್ತದೆ. ಶ ನನ್ನಿಂದಾಗಿ ಆ ನಾಯಿಗೆ ತಾಗಿತಾ, ನನ್ನಿಂದಾಗಿ ಆ ಬೆಕ್ಕಿಗೆ ಆಯ್ತು, ಹಾಗೆ ಆಯಿತು, ಈ ಥರ ಆಗಿರ್ಬೇಕಾದ್ರೆ ಒಂದು ಮನುಷ್ಯರಿಗೆ ಅಷ್ಟು ಕ್ರೂರವಾಗಿ ಎಲ್ಲ ಮಾಡ್ತಾರಲ್ಲ ಈಗಿನ ಕಾಲದಲ್ಲಿ. ಸೊ ಆ ಥರ ಮಾಡುವಾಗ ಅವರ ಮನಸ್ಥಿತಿ ಯಾವ ರೀತಿ ಇರಬೇಕು? ನಾಳೆ ನಾವು ಮಾಡಿದಂತಹ ಪಾಪ ಕರ್ಮಗಳು ಎಲ್ಲಿ ಹೋಗ್ತವೆ ವೀಕ್ಷಕರು? ಅದು ಸೆರಗಲ್ಲಿ ಕಟ್ಟಿಟ್ಟ ಬುತ್ತಿ, ಅದು ನಮ್ಮನ್ನೇ ಹಿಂಬಾಲಿಸ್ಕೊಂಡು ಬರ್ತವೆ. ನಮ್ಮಿಂದಾಗಿ, ನಾವು ಮಾಡಿದ ತಪ್ಪಿಂದಾಗಿ ಯಾ ಏನೂ ಅರಿಯದ ತಿಳಿಯದ ನಮ್ಮ ಸಂಸಾರಕ್ಕೆ ಯಾಕೆ ಬೇಕು ಈ ಶಾಪ ಅಲ್ವಾ? ನಾವು ಕಾನೂನಿನಿಂದ ಬಚಾವಾಗ್ಬೋದು, ಏನೋ ಇನ್ಫ್ಲುಯೆನ್ಸಿಂದ ಮೇಲೆ ಬರ್ಬೋದು, ಎಲ್ಲನೂ ಆಗ್ಬೋದು. ಆದರೆ ದೇವರದೊಂದು ಏನಿದೆ ನೋಡಿ, ಅದರಿಂದ ತಪ್ಪಿಸ್ಲಿಕ್ಕೆ ಯಾವ ಧರ್ಮದವನಿಗಾಗಲಿ, ಯಾವ ಜಾತಿಯಲ್ಲಾಗಲಿ, ಯಾವ ಇದರಿಂದ ಸಹ ಅದರಿಂದ ಮೇಲೆ ಬರಲಿಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ಅದಕ್ಕೋಸ್ಕರ ನಾವು ನಮ್ಮ ಪಾಪ ಕರ್ಮಗಳನ್ನೆಲ್ಲ ಆದಷ್ಟು ಈಗಿನ ಕಲಿಯುಗದಲ್ಲಂತೂ ಹೇಳಿ ಇದಿಲ್ಲ, ಅವಾಗವಾಗ ಮಾಡಿದ ಅವಾಗವಾಗಲೇ ಸಿಗತ್ತೆ, ಎಲ್ಲೂ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ತಿಳಿದು ತಿಳಿಯದೇನೋ ತಪ್ಪೊಂದು ಬಗ್ಗೆ ಮಾಡಲಿಕ್ಕೆ ಹೋಗಬಾರ್ದು. ಸೊ ಯಾರು ಏನು ತಪ್ಪು ಮಾಡಿದ್ದಾರೆ ನೋಡಿ, ಅವರಿಗೆ ದೇವರು ಖಂಡಿತವಾಗಿ. ಹಿಂದಿನ ಕಾಲದಲ್ಲಿ ನಿಮಗೆ ಗೊತ್ತಿರ್ಬೋದು, ಪವಾಡ ಪುರುಷರು ಅಂತ ಹೇಳ್ತಾರೆ. ಪವಾಡ ಪುರುಷರು ಅಂತ ಹೇಳೋದು ಯಾವ ಯಾವ ರೀತಿ ಅಂತ ಹೇಳಿದರೆ, ನಮ್ಮ ಹಿಂದಿನ ಇದರಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಸಹ ಅನೇಕ ಸ್ತ್ರೀಯರು ಎಲ್ಲ ಇದ್ದಾರಲ್ಲ, ಅವರು ತುಂಬ ಕಷ್ಟಕರ ಜೀವನವನ್ನು ನಡೆಸ್ತಾ ಇದ್ರು. ತುಂಬ ಕಷ್ಟಕರ ಜೀವನ ಕಷ್ಟಕರ ಜೀವನ ನಡೆಸಿ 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 ಅವರಿಗೆ ಅವರು ಒಂದು ಅವರ ಏನು ಸಾವಿನ ನಂತರ ಅವರ ಒಂದು ಘೋರ ರೂಪದ ಸಾವಿರತ್ತೆ ಅವರಿಗೆ, ಅಲ್ಲಾದ್ರೆ ಏನೋ ಒಂದು ಆಕಸ್ಮಿಕವಾಗಿ ಸಾವು ಸಂಭಿ ಸಂಭವಿಸಿರ್ತದೆ. ಅವರ ಮರಣದ ನಂತರ ಅವರೊಂದು ದೇವರ ಸ್ವರೂಪ ತಾಳಿದ್ರೆ ತಾಳಿದ್ರೆ ಆ ತಾಳಿರ್ತಾರೆ. ಹಿಂದಿನ ಕಾಲದಲ್ಲಿ ಹಾಗೆ ತಾಳಿದ್ರು. ಹಾಗೇನಾದ್ರೂ ತಾಳಿದ್ರು ಅಂತ ಆದ್ರೆ ವೀಕ್ಷಕರೇ, ಪಾಪ ಮಾಡಿದವನು ಈ ಜನ್ಮದಲ್ಲಿ ಇರುವಾಗ ಆ ದೇವಿ ಸ್ವರೂಪಿಯಾಗಿ ಏನಾದ್ರೂ ಆ ಕಷ್ಟಪಟ್ಟ ಹೆಣ್ಣು ಮಗಳಿಗೆ ದೇವರೇನಾದ್ರೂ ಆ ಕೊಟ್ಟರು, ವರ ಕೊಟ್ಟರು, ನೀನು ನೀನೇ ಹೋಗಿ ನಿನ್ಗೆ ಏನು ಇದು ಮಾಡಿದ್ರೆ ಅವರು ಸಂಹಾರ ಮಾಡು, ಆ ಥರ ಮಾಡು ಅಂತ ಹೇಳಿದ್ರೆ, ಅಂತ ಸಂದರ್ಭ ಬಂತು ಅಂತಾದ್ರೆ ವೀಕ್ಷಕರೇ, ಇಲ್ಲಿ ಯಾವ ಕಾನೂನು ಇಲ್ಲ, ಜನತ ಕಾನೂನು ಏನಿಲ್ಲ, ದೇವರ ದೇವರ ನ್ಯಾಯಕ್ಕೆ ನಾವು ತಲೆಬಾಗಲೇಬೇಕಾಗತ್ತೆ ವೀಕ್ಷಕರೇ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ದಯವಿಟ್ಟು ಯಾರು ಇನ್ನು ಮುಂದೆ ಈ ಇಂಥ ವಿಚಾರಗಳಲ್ಲಿ ಹೆಣ್ಣು ಮಕ್ಕಳು ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ವಿಚಾರಗಳಿಗೆ ದಯವಿಟ್ಟು ಏನು ಡಿವೋರ್ಸಿಗೆ, ವಿವಾಹ ವಿಚ್ಛೇದನಕ್ಕೆ ಸುಮ್ಮನೆ ಸುಮ್ಮನೆ ಬರೋದು, ಅದು ನಮಗೆ ಇನ್ಕಮ್ ಆಗತ್ತೆ ಅಂತಲ್ಲ ವೀಕ್ಷಕರೇ ನಾನು ಹೇಳೋದು. ಸುಮ್ಮನೆ ಸುಮ್ಮನೆ ಒಂದು ನೋಡಿ, ನಾವು ನಮ್ಮ ಹಿರಿಯರು ಏನೋ ಒಂದು ಆಸೆ ಇಟ್ಟು ಒಂದು ಮಗಳಿಗೆ ದಾರೆ ಎಳೆದು ಕೊಡ್ತಿ ಕೊಟ್ಟಿರ್ತಾರೆ. ಒಂದು ಮಗಳು ಜನ್ಮ ಬಂತು ಅಂತ ಇದ್ರೆ ಆ ಅಪ್ಪ ಅಮ್ಮ ಕೂಡಿಡೋ ದುಡ್ಡು ಅಂತ ಹೇಳಿದ್ರೆ ಮಗಳ ಮದುವೆಗೆ ಬೇಕು, ವಿದ್ಯಾಭ್ಯಾಸಕ್ಕೆ ಬೇಕು, ಅವಳ ಮದುವೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಇರ್ತಾರೆ. ಈಗಿನ ಹೆಣ್ಣು ಮಕ್ಕಳು ಆಗಲಿ ಯಾರೇ ಆಗಲಿ ಆಧುನಿಕತೆಯ ಒಂದು ಪ್ರಭಾವದಿಂದ ಅವರು ಮದುವೆ ಎಲ್ಲ ಏನು ಅವರವರೇ ನೋಡ್ಕೊಳ್ತಾರೆ, ಅವರವರೇ ಖಂಡಿತ ನೋಡ್ಕೊಳ್ಳೋದ್ರಲ್ಲಿ ಅದೇನಿಲ್ಲ ನಾನು ಹೇಳೋದು, ನೋಡ್ಕೊಳ್ತಾರೆ ಅವರು. ಏನು ಅವರಿಗೆ ಅಷ್ಟು ಪ್ರಬುದ್ಧತೆ ಇರುವುದಿಲ್ಲ ನೋಡಿ. ಅವರು ಇಮಿಡಿಯೇಟ್ ಆಗಿ ಒಂದು ರೂಪ ನೋಡಿಯ ಅಲ್ಲ ಏನೋ ಒಂದು ಅವನ ಯಾರು ಯಾವ ಹೆಣ್ಣಾಗಲಿ ಗಂಡ ಅವಳ ಕೆಲವೊಂದು ಮಾತುಗಳನ್ನು ಕೇಳಿ ಅದಕ್ಕೆ ಮಾರೋಗಿ ಮದುವೆ ಆಗ್ತಾರೆ. ಶಾರ್ಟ್ ಟೈಮಲ್ಲಿ ಡಿವೋರ್ಸಿಗೆ ಬರ್ತಾರೆ. ನಮ್ಮ ಅಪ್ಪ ಅಮ್ಮ ಯಾವತ್ತೂ ನಮ್ಮನ್ನು ಅಂಥ ಒಂದು ಹಳ್ಳಕ್ಕೆ ಹಾಕುವುದಿಲ್ಲ. ಅವರು ಹೆತ್ತು ಹೊತ್ತು ಸಾಕಿದ ಮಕ್ಕಳನ್ನು ಅವರಿಗೆ ಒಳ್ಳೆ ಮನೆಗೆ ಮನೆ ಮದುವೆ ಮಾಡಿಕೊಡ್ಬೇಕು ಅಂತಲೇ ಅವರಿಗೆ ಆಸೆ ಇರುತ್ತೆ. ಸೊ ಆ ರೀತಿಯಾಗಿ ಅವರು ಯೋಚನೆ ಮಾಡುವಾಗ ಅವರು ಆ ರೀತಿಯಾಗಿ ದುಡ್ಡು ಎಲ್ಲ ಮಾಡಿ ಖರ್ಚು ಮಾಡಿ ಕಷ್ಟಪಟ್ಟು ಮದುವೆ ಮಾಡಿ ಕೊಟ್ಟಿರ್ತಾರೆ ವೀಕ್ಷಕರೇ. ಅಷ್ಟು ಕಷ್ಟಪಟ್ಟು ಅವರು ಏನು ಹೇಳ್ಬೋದು, ಅವರು ಬೆವರಲ್ಲ ರಕ್ತ ಸುರಿಸಿದ ದುಡ್ಡನ್ನು, ಮದುವೆಗೆ ಅಷ್ಟು ಚಂದ ಖರ್ಚು ಮಾಡಿದ ದುಡ್ಡನ್ನು ಎರಡು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ, ಆರು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ವಿವಾಹ ವಿವಾಹ ವಿಚ್ಛೇದನ ಪಡ್ಕೊಳ್ಳೋದು ಅಂತಾದರೆ ಎದಕ್ಕೋಸ್ಕರ ಮದುವೆ, ಯಾತಕ್ಕೋಸ್ಕರ? ಅದರಿಂದ ಪಾಪ ಅಪ್ಪ ಅಮ್ಮನಿಗೂ ಒಂದು ಅಲ್ವಾ, ಅವರಿಗೂ ಒಂದು ಬೇಸರ ಎಲ್ಲನೂ ಆಗತ್ತೆ. ಹಾಗೆ ಹೆಣ್ಣು ಮಕ್ಕಳಿಗೆ ನಾನು ಹೇಳೋದು, ಸುಮ್ಮನೆ ಕ್ಷುಲ್ಲಕ ಕಾರಣಗಳನ್ನು ತಲೆಯಲ್ಲಿಟ್ಕೊಂಡು ಸುಮ್ಮನೆ ಸುಮ್ಮನೆ ವಿವಾಹ ವಿಚ್ಛೇದನ ಇಂಥ ಕೆಲವೊಂದು ಸಂದರ್ಭದಲ್ಲಿ ಬೇಕಾಗತ್ತೆ ವೀಕ್ಷಕರೇ. ನಾನು ಹೇಳಿದ್ದನ್ನೆಲ್ಲವನ್ನು ಹೇಳಿದೆ, ಕೆಲವೊಂದು ಸಂದರ್ಭಗಳಲ್ಲಿ ಖಂಡಿತವಾಗಿ ನಮ್ಮ ಕಾನೂನಿನಲ್ಲಿ ಅದಕ್ಕೆ ವ್ಯವಸ್ಥೆ ಇದೆ, ಖಂಡಿತವಾಗಿ ಬೇಕಾಗತ್ತೆ. ಕೆಲವೊಂದು ಸಿಲ್ಲಿ ಮ್ಯಾಟರ್ಸ್ ಇಟ್ಕೊಂಡು ಸುಮ್ಮನೆ ಸುಮ್ಮನೆ ನನ್ನ ನನಗೆ ಕೇಸ್ ಬರುವಾಗ ನಾನು ಹೇಳೋದು ಆ ಥರ ಬಂದರೆ ಖಂಡಿತವಾಗಿ ನೀವು ಅದಕ್ಕೆಲ್ಲ ಆಸ್ಪದ ಕೊಡದೆ ಮುಂದಿನ ನಮ್ಮ ಏನಿದೆ ಮುಂದಿನ ಪೀಳಿಗೆಯಲ್ಲಿ ನಾವೆಲ್ಲ ಮಾದರಿ ಹೆಣ್ಣು ಮಕ್ಕಳಾಗಬೇಕು, ನಮ್ಮನ್ನು ನಮ್ಮನ್ನು ನೋಡಿ ನಮ್ಮ ನಮ್ಮ ಮಕ್ಕಳು ಕಲಿಬೇಕು, ಈ ಥರ ಎಲ್ಲ ಆಗಬೇಕು ಅಂತ ನನ್ನ ಆಸೆ ವೀಕ್ಷಕರೇ. ಹಾಗೇ ನನ್ನ ಇವತ್ತಿನ ಈ ಲೆಕ್ಚರ್ ಅಂತ ಹೇಳ್ಬೋದಾ, ಅಲ್ಲ ಏನು ಮಾಹಿತಿ ಅಂತ ಹೇಳ್ಬೋದಾ, ಇದು ನಿಮಗೆ ಇಷ್ಟ ಆಗಿರ್ಬೋದು ಅಂತ ಹೇಳ್ತೇನೆ ವೀಕ್ಷಕರೇ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.